ಹಾಯ್ ಸವಿತಾ.
ನಮಸ್ಕಾರ ಶ್ರೀಮಂತ್ರೆ. ಅಂದಹಾಗೆ ತಾವೇನಿಲ್ಲಿ?
ಹಾ ನೋಡು ಸವಿತಾ, ನಾನು ದಿನನಿತ್ಯ ಇದೇ ಮಾರ್ಗವಾಗಿ ತೋಟಕ್ಕೆ ಹೋಗುತ್ತೇನೆ. ಆದರೆ ನೀವು ಇಲ್ಲಿ?
ಅದರಲ್ಲಿ ಶ್ರೀಮಂತ್ರೆ, ನೀವು ನನ್ನನ್ನೇ ತಡೆದು ನಿಲ್ಸಿದ್ರೆ?
ನೋಡು ಸವಿತಾ, ನೀನು ಮಾತಿಗೊಮ್ಮೆ ಶ್ರೀಮಂತರೇ ಶ್ರೀಮಂತರೇ ಎಂದು ಕರೆಯೋದಕ್ಕಿಂತ ನೇರವಾಗಿ ಜಗದೀಶ್ ಎಂದು ಕರೆದರೆ ಅಷ್ಟೇ ಸಾಕು, ಅದೇ ನನಗೆ ಸಂತೋಷ.
ಎಷ್ಟೇ ಆದರೂ ಕೂಡ ತಾವು ದೊಡ್ಡ ಶ್ರೀಮಂತರು, ನಾವು ಬಡವರು. ನಾವು ನಿಮ್ಮ ನೆರಳಿನ ಆಶ್ರಯದಲ್ಲಿ ಬದುಕುವರು ಅಂದಮೇಲೆ ನಿಮಗೆ ಬಹುಶದಿಂದ ಮಾತಾಡುವುದು ತಪ್ಪಾ?
ನೋಡು ಸವಿತಾ, ಬಡವರು ಯಾರು ಶ್ರೀಮಂತರು ಯಾರು ಒಂದು ಅರ್ಥವಾಗ್ತಿಲ್ಲ ನನಗೆ. ನಾವು ನೀವು ಸೇವಿಸುವ ಗಾಳಿ ಒಂದೇ, ಹರಿಯುವ ಜಲ ಒಂದೇ, ಕುಡಿಯುವ ನೀರು ಒಂದೇ, ಉಣ್ಣುವ ಅನ್ನ ಒಂದೇ, ನಮ್ಮ ಮೈಯಲ್ಲಿ ಹರಿಯುತ್ತಿರುವ ರಕ್ತ ಕೂಡ ಒಂದೇ. ಹೀಗಿರಬೇಕಾದ್ರೆ ಹಣ ಇದ್ದವರು ಶ್ರೀಮಂತರು, ಹಣ ಇಲ್ಲದಿದ್ದವರು ಬಡವರು. ಇದು ನಾವು ನೀವು ಮಾಡಿಕೊಂಡಿರುವ ರೂಢಿ ಅಷ್ಟೇ.
ಏನೇ ಆದರೂ ಕೂಡ ತಮ್ಮಂಥ ಶ್ರೀಮಂತರಿಗೆ ನಮ್ಮಂಥ ಬಡವರು ಕೊಡುವ ಮರ್ಯಾದೆ ಇದು.
ಹೌದಾ? ಹಾಗಾದರೆ ನೋಡಿ ಸೀತಾ, ನಾನು ನಿನಗೆ ಒಂದು ವಿಷಯ ಕೇಳಬೇಕೆಂದಿರುವೆ.
ನನ್ನ ಹತ್ರ ವಿಷಯನ ಹೇಳಿ, ಅದಾವ ವಿಷಯ ಅಂತ.
ನೋಡಿ ಸೀತಾ, ವಿಷಯ ಹೇಗೆ ಹೇಳಬೇಕೆಂದು ತಿಳಿಯದೆ ನೀರಿನಿಂದ ಹೊರತೆಗೆದ ಮೀನಿನಂತೆ ಒದ್ದಾಡುತ್ತಿದೆ ನನ್ನ ಮನ.
ನೋಡಿ ಶ್ರೀಮಂತ್ರೆ, ಅದೇನು ಹೇಳಬೇಕು ಅಂತೀರೋ ಆದಷ್ಟು ಬೇಗ ನೀವು ನೇರವಾಗಿ ಹೇಳಿ. ಮನೆಯಲ್ಲಿ ನಮ್ಮ ತಂದೆ ನನಗಾಗಿ ಕಾಯ್ತಾ ಇರ್ತಾರೆ, ನಾನು ಮನೆಗೆ ಹೋಗ್ಬೇಕು.
ಹಾ ನೋಡು ಸವಿತಾ, ನನಗೂ ಬೇಗ ಹೇಳಬೇಕೆನ್ನುವ ಆತುರ, ಆದರೆ ನಿನ್ನ ಮುಖ ನೋಡಿದರೆ ನನಗೆ ಭಯವಾಗ್ತಾ ಇದೆ, ಮಾತೇ ಬರ್ತಾ ಇಲ್ಲ.
ಈ ಸೌಂದರ್ಯಕ್ಕೆ
ಅಯ್ಯೋ ದೇವ್ರೆ, ಇದೇನ್ರಿ ಹಾಗಾದ್ರೆ ನಾನು ನಿಮ್ಮ ಕಡೆಗೆ ಅಷ್ಟೊಂದು ಭಯಂಕರವಾಗಿ ಕಾಣ್ತಾ ಇದ್ದೀರಾ? ಈ ನನ್ನ ಮುಖ ಅಷ್ಟೊಂದು ಕೆಟ್ಟದಾಗಿದೆಯಾ?
ಹಾ ಛೇ ಛೇ, ಹಾಗೇನಿಲ್ಲ. ನಿನ್ನ ಮುಖ ನೋಡಿದರೆ ಬೆಳದಿಂಗಳ ಚಂದ್ರನಂತೆ ಹೊಳೆಯುತ್ತದೆ.
ನಾ ಸೋತು ಹೋದೆ ನಲ್ಲಿ,
ಆದರೆ ಒಂದು ಹೆಣ್ಣು ನೀನು, ಅಂಥ ವಿಷಯ ಹೇಳುವುದಕ್ಕೆ ಸ್ವಲ್ಪ ಸಂಕೋಚ ಆಗ್ತಾ ಇದೆ ಅಷ್ಟೇ.
ನಾ ಸೋತು ಹೋದೆ
ಸರಿ ಬಿಡಿ, ಹಾಗಿದ್ರೆ ನನ್ನನ್ನೇಕೆ ನಿಲ್ಲಿಸಬೇಕಾಗಿತ್ತು? ನಾನು ಹೊರಡ್ತೀನಿ.
ನಲ್ಲಿ.
ಹಾ ನಿಲ್ಲೋ ಸೀತಾ, ಏಕೆ ಅಷ್ಟೊಂದು ಆತುರ ಪಡುವೆ? ಯಾಕೆ ನನ್ನ ಮನಸ್ಸಿನ ತಳಮಳ ನಿನಗೆ ಸ್ವಲ್ಪನೂ ಅರ್ಥವಾಗ್ಲಿಲ್ವೇ?
ಈ ನಿಮ್ಮ ಮನಸ್ಸಿನಲ್ಲಿ ಆ ಭಾವನೆ ಅರಳಿದ್ದು ಯಾವುದು ಅಂತ ನನಗೆ ತಿಳಿಯಬೇಕಲ್ಲ, ಅದಕ್ಕೆ ಆ ವಿಷಯ ಯಾವುದು ಅಂತ ಮೊದಲು ಬಿಚ್ಚಿ ಹೇಳಿ.
ನೋಡು ಸವಿತಾ, ನಿನ್ನ ಮುಖ ನೋಡಿದರೆ ನೂರಾರು ಕಲ್ಪನೆಗಳು ನನ್ನ ಹೃದಯದಲ್ಲಿ ತಾವರೆಯ ಚೆಲುವೆ ನೋಡಿ ದುಂಬಿ ಸುತ್ತಿದಂತೆ ಆಗ್ತಾ ಇದೆ. ಅಷ್ಟೇ ಏಕೆ, ಅರಳಿದ ಗುಲಾಬಿಯನ್ನು ಕಂಡು ಕವಿ ವರ್ಣಿಸುವ ಕಲ್ಪನೆ ಕೂಡ ನನ್ನದಾಗಿದೆ.
ಪ್ರೇಮಿ ಕಣ್ಣಲ್ಲಿ
ಹೀಗಿರಬೇಕಾದ್ರೆ ಏನೋ ಏನೋ ನಿಮ್ಮ ಜೊತೆ ಸ್ವಲ್ಪ ಮಾತನಾಡಬೇಕೆನ್ನುವ ಆಸೆ ಆಗ್ತಾ ಇದೆ ಅಷ್ಟೇ.
ಅಯ್ಯೋ ದೇವಾ, ಸುತ್ತಿ ಬಳಸಿ ಯಾಕ್ರಿ ಮಾತಾಡ್ತಾ ಇದ್ದೀರಾ? ವಿಷಯ ಏನು ಅಂತ ನೇರವಾಗಿ ಹೇಳ್ಬಾರ್ದಾ?
ಕಂಡೆ
ಹಾ ನೋಡಿ ಸೀತಾ, ಈಗ ಸುತ್ತಿ ಬಳಸಿ ಮಾತನಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ.
ಪ್ರೇಮದ ಕಾಡನ್ನು.
ನೋಡು, ನಾನಂತೂ ನಿನ್ನನ್ನು ಮನಸಾರೆ ಮೆಚ್ಚುತ್ತೇನೆ. ಮದುವೆ ಅಂತೂ ಆದರೆ ನಿನ್ನನ್ನೇ ಅಂತ ನಿರ್ಧಾರ ಕೂಡ ಮಾಡಿದ್ದೇನೆ.
ಶ್ರೀಮಂತ್ರೆ, ಏನ್ ಹೇಳ್ತಾ ಇದ್ದೀರಿ ನೀವು?
ಆದರೆ
ನೀವು ಹೋಗಿ ಹೋಗಿ ಈ ಬಡವಿಯನ್ನ ಮದುವೆ ಆಗೋದಾ?
ಯಾಕೆ ಸವಿತಾ, ನಿಮ್ಮಂಥ ಬಡವರನ್ನು ನಮ್ಮಂಥ ಶ್ರೀಮಂತರು ಮದುವೆ ಆಗೋದು ತಪ್ಪ? ನೋಡು ಸವಿತಾ, ಈಗಾಗಲೇ ನೀನೇ ನನ್ನ ಪ್ರೇಯಸಿ ಅಂತ ನನ್ನ ಮನ ಅರಿತು ಬಿಟ್ಟಿದೆ.
ಶ್ರೀಮಂತ್ರೆ, ನೀವು ಆಕಾಶ, ನಾನು ಭೂಮಿ ಅಂದಮೇಲೆ ಭೂಮಿ ಆಕಾಶ ಒಂದಾಗೋದಕ್ಕೆ ಸಾಧ್ಯನಾ? ದಯವಿಟ್ಟು ಇಲ್ಲದ ಕೆಟ್ಟ ದೃಷ್ಟಿಯನ್ನ ಈ ಬಡವೆ ಮೇಲೆ ಬೀರಿ ನನ್ನ ಜೀವನವನ್ನ ಹಾಳು ಮಾಡಬೇಡಿ ಶ್ರೀಮಂತ್ರೆ, ಹಾಳು ಮಾಡಬೇಡಿ.
ದುಃಖಿಸಬೇಡ ಸವಿತಾ, ಅಂತ ಕಟುಕ ಮನುಷ್ಯ ನಾನಲ್ಲ. ನೋಡು, ನಿನ್ನನ್ನು ವಂಚಿಸಿ ಮೋಸ ಮಾಡಬೇಕೆನ್ನುವ ಉದ್ದೇಶ ನನ್ನ ತಾಯಿಯನಿಗೂ ನನಗಿಲ್ಲ. ಇದು ಸತ್ಯ ಸವಿತಾ, ಇದು ಸತ್ಯ.
ನಿಜ ನಿಮ್ಮ ಮಾತು. ಕಡಲನ್ನ ಕಂಡು ಕವಿ ವರ್ಣಿಸಬಹುದು, ಒಂದು ಬಡ ಹೆಣ್ಣನ್ನು ನೋಡಿ ಶ್ರೀಮಂತ ಕೂಡ ವರ್ಣಿಸಬಹುದು. ಅದು ಅವರ ಧರ್ಮ ಅಂತ ಗೊತ್ತು. ಆದ್ರೆ ನನ್ನಲ್ಲಿರುವ ಅದು ಏನನ್ನು ಮೆಚ್ಚಿ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದೀರಾ? ನಾನ್ ನಿಮ್ಮ ಮೇಲೆ ಅದಾವ ನಂಬಿಕೆಯನ್ನಿಟ್ಟು ಈ ನನ್ನ ಜೀವನವನ್ನ ನಿಮಗಾಗಿ ತ್ಯಾಗ ಮಾಡಬೇಕು?
ನೋಡು ಸವಿತಾ, ದಿಟ್ಟ ಹೆಜ್ಜೆ, ಇಟ್ಟ ಗುರಿ, ಕೊಟ್ಟ ಮಾತು ಎಂದು ತಪ್ಪೋನಲ್ಲ ಈ ಜಗದೀಶ್. ನೋಡು ಸವಿತಾ, ನೀನು ನನಗೆ ಆಡಬಾರದ ಮಾತನ್ನು ಆಡಿ ನನ್ನನ್ನು ಕೆಟ್ಟವನೆಂದು ಅಂದುಬಿಟ್ಟೆ. ನಿನ್ನ ದೃಷ್ಟಿಯಲ್ಲಿ ನಾನು ಕೆಟ್ಟವನಿರಬಹುದು, ಆದರೆ ನಾನು ಮಾತ್ರ ನಿನ್ನನ್ನೇ ಬಯಸಿದ್ದೇನೆ. ನೋಡು ಸವಿತಾ, ಈ ಜಗತ್ತಿಗೆ ಬೆಳಕು ಹೇಗೆ ಮುನ್ನುಗ್ಗುತ್ತದೆಯೋ ಹಾಗೆ ನಾನು ನಿನ್ನ ಬಾಳಿನಲ್ಲಿ ಮುನ್ನುಗ್ಗಿ ನಿನಗೆ ಹೊಸ ಬಾಳು ಕೊಡ್ತೇನೆ. ಒಂದು ವೇಳೆ ನೀ ಇಲ್ಲ ಅಂದರೆ ಈ ಕೆಟ್ಟ ಪ್ರಪಂಚದಿಂದ ದೂರ, ಬಹುದೂರ ಹೊರಟಿ ಹೋಗ್ಬಿಡ್ತೇನೆ ಸವಿತಾ, ಹೊರಟು.
ನಿಲ್ಲಿ ಶ್ರೀಮಂತ್ರಿ, ಒಂದು ಹೆಣ್ಣಿನ ಭವಿಷ್ಯಕ್ಕಾಗಿ ನಿಮ್ಮ ಜೀವನವನ್ನ ಹಾಳು ಮಾಡಿಕೊಳ್ಬೇಕು ಅಂತ ಇದ್ದೀರಾ? ಬೇಡಿ, ದಯವಿಟ್ಟು ಅಂತ ಕೆಲಸವನ್ನು ಮಾಡಬೇಡಿ. ಮೊದಲಿನಿಂದ ನಿಮ್ಮ ಮನೆತನಕ್ಕೂ ನಮ್ಮ ಮನೆತನಕ್ಕೂ ಆಗಿ ಬರೋದಿಲ್ಲ. ಅದಕ್ಕೆ ದಯವಿಟ್ಟು ಇಲ್ಲದ ಕೆಟ್ಟ ವಿಚಾರವನ್ನ ತಲೆಯಲ್ಲಿಟ್ಟುಕೊಳ್ಳಬೇಡಿ ಅಂತ ಹೇಳ್ದೆ. ಅದರಲ್ಲೂ ನೀವು ನನ್ನನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಇದು ನಿಮ್ಮ ಕೊನೆ ನಿರ್ಧಾರವಾ?
ಹೌದು ಸವಿತಾ, ಈ ನಿನ್ನ ನಿರ್ಧಾರ ನೀನು ಬದಲಿಸಿದರೆ ನಾನೂ ಕೂಡ ಅಷ್ಟೇ. ನನ್ನ ಮನಸ್ಸಿನ ಆಸೆಗಳನ್ನು ತಿಳಿಯದೆ ನಿನ್ನ ಮೇಲೆ ಪ್ರೀತಿಯ ಆಸೆಪಟ್ಟು ಪ್ರೇಮ ಲೋಕದಲ್ಲಿ ತೇಲಿಬಿಟ್ಟೆ. ಅದು ನನ್ನ ಕೆಟ್ಟ ಬುದ್ಧಿಗೆ ಹೊಳೆಯಲೇ ಇಲ್ಲ. I am sorry Savita, sorry.
ಛೇ ಛೇ, ಎಂಥ ಮಾತನ್ನು ಮಾತನಾಡ್ತಿದ್ದೀರಾ? ಸಾರಿ ಕೇಳುವಂತ ತಪ್ಪನ್ನ ನೀವಾದ್ರೂ ಏನ್ ಮಾಡ್ತೀರಾ? ನನ್ನನ್ನ ಮನಸಾರೆ ಮೆಚ್ಚಿದ್ದೀನಿ ಅಂತ ಹೇಳ್ತಾ ಇದ್ದೀರಾ, ಇದು ತಪ್ಪ? ಸರಿ, ನಿಮ್ಮಿಚ್ಛೆ ಇದ್ದಂತೆ ಆಗ್ಲಿ. ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತೀನಿ. I love you, I love you so much. ನಾನು ಕೂಡ ನಿಮ್ಮನ್ನ ನಂಬಿದ್ದೀನಿ.
ಖಂಡಿತವಾಗಿಯೂ?
ಖಂಡಿತವಾಗ್ಲು. ಆದ್ರೆ ಮನೆಯಲ್ಲಿ ಈ ವಿಷಯದಲ್ಲಿ ನಮ್ಮ ತಂದೆ, ನಮ್ಮ ಅಣ್ಣನವರು ಒಪ್ಪಿಗೆ ಕೊಡ್ಬೇಕಲ್ಲ.
ನೋಡು, ಅವರು ಹಾಗೆ ಮಾಡೋದಿಲ್ಲ ಎನ್ನುವ ವಿಶ್ವಾಸ ನನಗಿದೆ. ನೋಡು, ಮೊದಲು ನೀನು ಧೈರ್ಯವಾಗಿರು.
ನೋಡು, ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲೆಂದರೆ ಈಗಲೇ ನಡೆ, ನಮ್ಮ ಸೋಮೇಶ್ವರ ದೇವಸ್ಥಾನದಲ್ಲಿ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನೀನೇ ನನ್ನ ಮಡದಿ ಅಂತ ಸ್ವೀಕರಿಸುತ್ತೇನೆ.
ಅಂತೂ ತಂದೆ ಇಲ್ಲದೆ ಇದ್ರು ಕೂಡ ತಂದೆಯಿಂದ ದೂರವಾಗಿ ಮದುವೆ ಮಾಡಿಕೊಳ್ಳುವಂತ ಪ್ರಸಂಗ ನನಗೆ ಬಂದಿದೆ ಅಂದಮೇಲೆ ಸರಿ, ದೇವರಿಚ್ಛೆ ಹೇಗಿದೆಯೋ ಹಾಗೇ ಆಗ್ಲಿ.
ಹಾಗಾದರೆ ಹೊರಹೊಮ್ಮಲೇ ನಿನ್ನ ಮಧುರ ಕಂಠದಿಂದ ಒಂದು ಪ್ರೇಮ ಸಂಗಮ.
ನನ್ನಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ಬಳಿ ಬಾರೆ ನೀ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀ ನೀಡು. ಪ್ರಿಯೆ, ಒಂದೇ ಒಂದು ಸಿಹಿ ಮುತ್ತು ಕೊಡುವೆಯಾ?
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ ಒಡೆಯ, ಓ ಗೆಳೆಯ ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀಡು ನೀ ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ.
ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಗಾಯಿತು. ಪ್ರಿಯ, ಕನಸೆಲ್ಲವೂ ನನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಗಾಯಿತು. ನನ್ನೊಲವ ನೀ ಬಾ, ನನ್ನ ಚೆಲುವ ಬಳಿ ಬಾ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ.
ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆಯೇ. ಚಿನ್ನ, ಈ ಪ್ರೇಮದ ಕವಿ ಕಲ್ಪನೆ ಈ ಬಾಳ ಪಯಣಕ್ಕೆ ಜೊತೆಯಾದೆಯೇ. ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ನೀ ಬಾರೆ ನನ್ನ ಸನಿಹಕ್ಕೆ, ನೀ ಬಾರೆ ನನ್ನ ಸನಿಹಕ್ಕೆ.